ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರುಗಳಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತಿನ ಕಾರ್ಯಕ್ರಮ ನೋಡಿ, ಫಸ್ಟೀಗ ನಮ್ಮದು ಕಾರ್ಯಕ್ರಮ ಆರೋಗ್ಯ ಮತ್ತು ಆಧ್ಯಾತ್ಮ ಎರಡನ್ನೂ ಸೇರಿಸ್ಕೋಬೇಕಲ್ವ. ಒಂದು ಕಡೆ ಆರೋಗ್ಯನೂ ಬೇಕು, ಇನ್ನೊಂದು ಕಡೆ ಆಧ್ಯಾತ್ಮಿಕನೂ ಕೊಡಬೇಕು. ಫಸ್ಟು ಆರೋಗ್ಯ ಕಡೆ ಹೋಗೋಣ. ಸಾಮಾನ್ಯವಾಗಿ ಇಡೀ ದೇಹದಲ್ಲಿ ಸೆಂಟ್ರ್ ಪಾಯಿಂಟ್ ಅಂದರೆ ಯಾವುದು? ನಮ್ಮ ಹೊಟ್ಟೆ. ಸಾಮಾನ್ಯವಾಗಿ ಎಲ್ಲರೂ ಸುಮಾರು ಜನ ಈಗಿನ ಒಂದು ರಾಂಗ್ ಸ್ಟೈಲ್ ಆಫ್ ಫುಡ್ಡಿಂದ ಆರೋಗ್ಯದ ಕಾಯಿಲೆಗಳು ಸಿಕ್ಕಾಪಟ್ಟೆ ಒಂದಲ್ಲ ಒಂದು 108 ಥರ ಕಷ್ಟ ಅನುಭವಿಸ್ತಾ ಇರ್ತೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳು, ಈ ಬರ್ಗರು, ಪಿಜ್ಜಾ, ಅದು ಇದು ಹಾಳು ಮುಳು ಬೇಡ ಅಂದರೂ ಕೂಡ ನಾಲ್ಗೆಗೆ ರುಚಿಗೋಸ್ಕರ ತಿನ್ಬಿಡ್ತೀವಿ, ಆಮೇಲೆ ಒದ್ದಾಡ್ತೀವಿ. ಗೊತ್ತಿರುತ್ತೆ ನಮ್ಮ ಆರೋಗ್ಯಕ್ಕೆ ಇದು ಆಗೋದಿಲ್ಲ ಅಂತಂದ್ಬಿಟ್ಟು, ಆದರೂ ಕೂಡ ತಿಂತೀವಿ. ಆದರೆ ಏನು ಮಾಡೋದು, ಮನುಷ್ಯನ ಮನಸ್ಸಲ್ವ, ತಡೆಯೋಕ್ಕಾಗೋದಿಲ್ಲ. ಯಾಕಂದರೆ ಮನುಷ್ಯನ ಸ್ವಭಾವ ಹೇಗಿರುತ್ತೆ ಅಂದರೆ, ಇದ್ದಾಗ ತಿನ್ಬಿಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಇರಲಿ. ಅದಕ್ಕೋಸ್ಕರ ಅದಕ್ಕೂ ಕೂಡ ಒಂದು ಕೆಲವೊಂದು ಮದ್ದುಗಳಿದೆ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಔಷಧರಹಿತ ಚಿಕಿತ್ಸೆ ಆದರೂ ಕೂಡ ಕೆಲವೊಂದು ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ನಮ್ಮ ಆರೋಗ್ಯಗಳನ್ನು ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳಬಹುದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆರೋಗ್ಯ ಅನ್ನೋದು ಪರ್ಫೆಕ್ಟಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ ಅನ್ನೋದು ಸಾಧ್ಯನೇ ಇಲ್ಲ. ಆದರೆ ಅದನ್ನು ಬ್ಯಾಲೆನ್ಸಿಂಗ್ ಮಾಡ್ಕೋಬೋದು. ಹಾಳಾದಾಗ ಸ್ವಲ್ಪ ಉತ್ತಮ ಸ್ಥಿತಿಗೆ, ಉತ್ತಮ ಸ್ಥಿತಿ ಇದ್ದಾಗ ಅದನ್ನು ಹಾಗೆ ಮೇಂಟೈನ್ ಮಾಡ್ಕೋಬಹುದು. ಅದರ ಪ್ರಕಾರ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಏನು ಮಾಡ್ಕೋಬೋದು ನೋಡಿ. ಈಗ ಎಲ್ಲರ ಮನೇಲೂ ಕೂಡ ಅನ್ನ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಕುಕ್ಕರಲ್ಲಿ ಇಡ್ತಾರೆ. ಹಾಗಾಗಿ ಕೆಲವೊಂದು ನಮ್ಮ ಹಳೆಯ ಔಷಧೀಯ ಗುಣಗಳು ಎಲ್ಲ ನಶಿಸಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಈಗ ಏನು ಮಾಡಿ, ಒಂದು ಸಣ್ಣ ಪಾತ್ರೆಯಲ್ಲಿ ಒಂದು ಸಣ್ಣ ಲೋಟ ಅಥವಾ ಆ 1.5 ಲೋಟದಷ್ಟು ಅಕ್ಕಿಯನ್ನು ಇಟ್ಟು ನೀರು ಹಾಕಿ ನೇರವಾಗಿ ಒಲೆಯ ಮೇಲೆ ಇಡಿ. ಅದ್ರ ಗಂಜಿ ಬರಬೇಕು. ಸ್ವಲ್ಪ ಗಂಜಿ ಬಂದ ತಕ್ಷಣ ಆ ಗಂಜಿಯನ್ನು ಬಸಿದ್ಕೊಳ್ಳಿ. ನೀರು ಜಾಸ್ತಿ ಇಟ್ಟಾಗ ಅನ್ನ ಗಂಜಿ ಬರುತ್ತೆ. ಅದನ್ನು ಬಸಿದು ಒಂದು ಲೋಟದಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ಈ ನಮ್ಮ ಗ್ರಂಥಿಕೆ ಅಂಗಡಿನಲ್ಲಿ ಸೈಂದ್ರ ಲವಣ ಅಂತ ಸಿಗುತ್ತೆ. ಒಂದು ರೀತಿಯ ಉಪ್ಪದು, ದೇಹಕ್ಕೆ ಬಹಳ ಬಹಳ ಔಷಧೀಯ ಗುಣಗಳು ಉಳ್ಳಂತಹ ಸೈಂದ್ರ ಲವಣ. ಅದೊಂದು ಬಹಳ ರೇಟು ಕೂಡ ಬಹಳ ಕಡಿಮೆ. ಅದನ್ನು ಮನೆಯಲ್ಲಿ ತಂದಿಟ್ಕೊಳ್ಳಿ. ಅನ್ನದ ಗಂಜಿಗೆ ಸೈಂದ್ರ ಲವಣ, ಆಮೇಲೆ ಒಂದು ಜೀರಿಗೆಯನ್ನು ಹುರಿದು ಸ್ವಲ್ಪ ಪುಡಿ ಮಾಡಿಟ್ಕೊಂಡಿರಿ, 3 ಅಷ್ಟೇ. ಸೈಂದ್ರ ಲವಣ, ಜೀರಿಗೆಯ ಪುಡಿಯನ್ನು ಅನ್ನದ ಗಂಜಿಗೆ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದ್ರೆ ಕ್ಲೀನಾಗಿ ಒಳಗಡೆ ಹೋಗಿ ಒಂದು ರೀತಿಯ ಕೋಟಿಂಗ್ ಆಗುತ್ತೆ ಹೊಟ್ಟೆ ಒಳಗಡೆ. ನಿಮ್ಮ ಹೊಟ್ಟೆ ಒಳಗಡೆ ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ಅದು ಶೀಘ್ರವಾಗಿ ಶಮನ ಆಗುತ್ತೆ. ಇದು 2 ಅಥವಾ 3 ದಿವಸ ಮಾಡಿದ್ರೆ ಹೊಟ್ಟೆಯಲ್ಲಿ ಬರ್ತಿರುವಂತಹ ಉರಿ, ವಿಕಾರಗಳು ಇವೆಲ್ಲ ಕಡಿಮೆ ಆಗುತ್ತೆ ಬಂಧುಗಳೇ. ಇದಕ್ಕೋಸ್ಕರ ಜಲುಸಿಲ್ ಮಾತ್ರೆ, ಅದು ಇದು, ಅಸಿಡಿಟಿ, ಆಂಟಾಸಿಡ್ ಅವೆಲ್ಲ ಯಾವುದೂ ಬೇಕಾಗಿಲ್ಲ. ಇನ್ನೊಂದು ಸತಿ ರಿಪೀಟ್ ಮಾಡ್ತೀನಿ, ಅನ್ನದ ಗಂಜಿಗೆ ಸೈಂದ್ರ ಲವಣ ಮತ್ತು ಹುರಿದ ಜೀರಿಗೆ.
ಆಯ್ತಪ್ಪ, ನಮ್ಮಲ್ಲಿ ಅನ್ನ ಮಾಡೋದಿಲ್ಲ, ನಮ್ಮ ಕುಕ್ಕರಲ್ಲೇ ಮಾಡೋದು ಅಂತಂದರೆ ಜವೆ ಗೋಧಿ ಸಿಗುತ್ತೆ. ಜವೆ ಗೋಧಿ ಮಾಮೂಲಿ ಗೋಧಿಗಿಂತ ಸ್ವಲ್ಪ ಉದ್ದ ಇರುತ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಗೊತ್ತಿದೆ, ಡಯಾಬಿಟಿಕ್ಸ್ಗೆ ನಮ್ಮ ರೆಗ್ಯುಲರ್ ಗೋಧಿ ತೊಂದರೆ ಕೊಡುತ್ತೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಕೂಡ ಜವೆ ಗೋಧಿಯನ್ನು ಉಪಯೋಗಿಸಿ. ಕೆಲವು ಕಡೆ 80ರಿಂದ 131 ರೂಪಾಯಿ ಕೆ ಜಿವರೆಗೂ ಇದೆ. ಆದರೆ ಆರೋಗ್ಯದ ದೃಷ್ಟಿಯಿಂದ ಜವೆ ಗೋಧಿ ತುಂಬ ತುಂಬ ತುಂಬಾ ಒಳ್ಳೆಯದು. ಅಂತಹ ಜವೆ ಗೋಧಿಯ ನುಚ್ಚನ್ನು ಮಾಡಿಟ್ಕೊಂಡು ಅದರ ಗಂಜಿಗೂ ಕೂಡ ಸೈಂದ್ರ ಲವಣವನ್ನು ಹಾಕಿಕೊಂಡು ಸ್ವಲ್ಪ ನಿಂಬೆ ರಸವನ್ನು ಹಾಕ್ಕೊಂಡ್ರೆ ಹೊಟ್ಟೆಯ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಕೂಡ ಅಸಿಡಿಟಿ, ಹೊಟ್ಟೆ ಉಬ್ಬರ, ಹೊಟ್ಟೆ ತೊಳಸ್ತಾ ಇರೋದು ಎಲ್ಲವೂ ಕೂಡ ಶಮನ ಆಗುತ್ತೆ ಬಂಧುಗಳೇ. ಯಾವುದು ಗೋಧಿ? ಯಾವ ಗೋಧಿ? ಉದ್ದಕ್ಕೆ ಇರುತ್ತದು ಜವೆ ಗೋಧಿ. ಜವೆ ಗೋಧಿಯ ನುಚ್ಚಿನಲ್ಲಿ ಮಾಡಿದಿರುವಂತಹ ಒಂದು ರಸ ಗಂಜಿ, ಅದಕ್ಕೆ ನಿಂಬೆಹಣ್ಣು, ಸ್ವಲ್ಪ ಸೈಂದ್ರ ಲವಣ, ಎರಡು ವಿಷಯಗಳಾಯಿತು. ಇನ್ನೊಂದು ಯಾವುದು? ಇದು ಯಾವುದು ನಂಗೆ ಮಾಡೋಕ್ಕಾಗೋದಿಲ್ಲ, ಅಯ್ಯೋ ಇವೆಲ್ಲ ಯಾರು ಮಾಡ್ತಾರೆ, ನಾನು ಒಬ್ಬನೇ ಇರೋದು ಮನೆ, ಆಯಿತು ಬೇಡ ಬಿಡಿ. ತುಳಸಿ ಎಲೆ ತಗೊಳ್ಳಿ, ಅದು ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಶುಂಠಿ ತಗೊಳ್ಳಿ, ಬೆಲ್ಲ, ಮೂರೇ ಐಟಮ್. ತುಳಸಿಯ ಎಲೆಯನ್ನು ಒಂದು ಸ್ವಲ್ಪ, ಒಂದು 20-30 ಶುಂಠಿಯ ಎಲೆಯನ್ನು ತಗೊಂಡು ತುಳಸಿಯ ಎಲೆಗೆ ಶುಂಠಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ, ಜಜ್ಜಿ ಸ್ವಲ್ಪ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಜಜ್ಜಿ ಚಟ್ನಿಯ ಆಕಾರದಲ್ಲಿ ಮಾಡಿ ಉಂಡೆ ಮಾಡಿ ಬಾಯಿನಲ್ಲಿ ಇಟ್ಕೊಳ್ಳಿ. ಇದರ ಮುಂದೆ ನಿಮ್ಮ ಯಾವ ಆ್ಯಂಟಾಸಿಡ್ಡು ಕೂಡ ಬೇಕಾಗಿಲ್ಲ. ತುಳಸಿ ನಮ್ಮ ದೇಹದ ಎಲ್ಲ ಕಾಯಿಲೆಗಳಿಗೂ ಕೂಡ ರಾಮಬಾಣ. ಇನ್ನು ಶುಂಠಿ ಮತ್ತು ಬೆಲ್ಲ ಎರಡು ಸೇರಿದ್ರೆ ರುಚಿ ಕೂಡ ಚೆನ್ನಾಗಿರುತ್ತೆ. ಹಾಗೆ ಅದರಲ್ಲಿ ಬರುವಂತಹ ರಸ ನಮ್ಮ ದೇಹದಲ್ಲಿ ಜಠರಾಗ್ನಿಯನ್ನು ಪ್ರದೀಪಕ್ಕೆ ಮಾಡುತ್ತೆ. ಅಂದರೆ ಹಸಿವಾಗದೇ ಇದ್ದರೆ ಹಸಿವಾಗುತ್ತೆ, ನಾಲಿಗೆಯ ರುಚಿ ಹೋಗಿದ್ದರೆ ನಾಲಿಗೆಯ ರುಚಿ ಕೂಡ ಮತ್ತೆ ಬರುತ್ತೆ. ಎಷ್ಟು ಸುಲಭ ಅಲ್ವಾ? ಈ ಮೂರು ವಿಷಯಗಳನ್ನು ಹೇಳಿ ಇನ್ನೊಂದು ನಿಮಗೆ ನಾರ್ಮಲಿ ಪಿತ್ತ ವಿಕಾರ ಅಂತ ಕೇಳ್ತಾ ಇರ್ತೀರ. ಸಾಮಾನ್ಯವಾಗಿ ಇದ್ದಕ್ಕಿದ್ದಾಗೆಲ್ಲ ಹೋಗ್ತಿರ್ತೀವಿ, ಬರ್ತೀವಿ, ಸಿಕ್ಕಾಪಟ್ಟೆ ಕಾಫಿ ಕುಡಿದು ಬಿಡ್ತೀವಿ, ಟೀ ಕುಡಿತೀವಿ, ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಬಾಯಲ್ಲಿ ಹುಳಿ ಹುಳಿ ನೀರು ಬರ್ತಾ ಇರುತ್ತೆ. ಅಥವಾ ಕೆಲವರು ಸ್ಮೋಕ್ ಮಾಡ್ತಾ ಇರ್ತಾರೆ, ಬಾಯಲ್ಲಿ ಹುಳಿ ಹುಳಿ ಬರ್ತಾ ಇರುತ್ತೆ, ಚರ್ಮಗಳು ಗಂಧೆ ಬರ್ತಾ ಇರುತ್ತೆ, ಅದಕ್ಕೆ ಪಿತ್ತ ಅಂತ ಹೇಳ್ತೀವಿ. ಈ ಕಡಲೆಕಾಯಿ ಬೀಜ ಇಂಥವೆಲ್ಲ ತಿಂದಾಗ ದೇಹದಲ್ಲಿ ವಾತ, ಪಿತ್ತ, ಕಫ ಅಂತ ಮೂರು ಇದೆ. ಅದರಲ್ಲಿ ಪಿತ್ತ ವಿಕಾರ ಜಾಸ್ತಿ ಆದಾಗ ಬಹಳ ಸುಲಭ. ನಿಂಬೆಹಣ್ಣು ತಗೊಳ್ಳಿ, ನಿಂಬೆಹಣ್ಣಿನ ರಸಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಪಾಕ ಮಾಡ್ಕೊಳ್ಳಿ. ಒಂದು ಬಾಟ್ಲಲ್ಲಿ ಹಾಕಿಟ್ಟಿರಿ. ಯಾವಾಗ ಬೇಕೋ ಆವಾಗ ಆ ಒಂದು ಪಾಕ, ನಿಂಬೆಹಣ್ಣು ಮತ್ತು ಸಕ್ಕರೆಯ ಪಾಕಕ್ಕೆ ನೀರನ್ನು, ಕಾದಾರಿರೋ ನೀರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಶೇಕ್ ಮಾಡಿ ಸ್ವಲ್ಪ ಸ್ವಲ್ಪನೇ ಕುಡಿತಾ ಬಂತಂದರೆ ಆ ಒಂದು ಪಿತ್ತವಿಕಾರ ಕೇವಲ 2-3 ದಿನಗಳಲ್ಲೇ ಶಮನ ಆಗುತ್ತೆ. ಇನ್ನೊಂದು ಬಂಧುಗಳೇ, ಯಾವುದೇ ಔಷಧಿ ಲೈಫ್ ಲಾಂಗ್ ಮಾಡ್ತಾನೇ ಇರಬಾರ್ದು. ಔಷಧಿ ಔಷಧಿನೇ, ಔಷಧಿ ತೀರ್ಥ ಥರ ಇರಬೇಕಷ್ಟೇ. 2-3 ದಿವಸ ಮಾಡಬೇಕು, ಅಥವಾ ಮ್ಯಾಕ್ಸಿಮಮ್ ಅಂದರೆ 7 ಡೇಸ್ ತಕ್ಷಣವೇ ಅದನ್ನು ಸ್ಟಾಪ್ ಮಾಡಬೇಕು. ಅದೇ ದೇಹಕ್ಕೆ ಒಗ್ಗೋ ಹಾಗೆ ಮಾಡ್ಕೋಬಾರ್ದು ಯಾವತ್ತು, ಆಯಿತಾ? ಹಾಗೆ ಆಮೇಲೆ ಈ ಚಿಕ್ಕ ಮಕ್ಕಳೊಳಗೆ ಸಾಮಾನ್ಯವಾಗಿ ಈ ಜಂತು ಹುಳು ಜಾಸ್ತಿ ಇರುತ್ತೆ, ಹೊಟ್ಟೆ ಹುಳು ಇರುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಅದನ್ನು ಜನ ನಿರ್ಲಕ್ಷಿಸ್ತಾ ಇದ್ದಾರೆ, ಅವ್ರು ಗಮನನೇ ಕೊಡೋದಿಲ್ಲ. ತಲೆ ಕೂದಲು ಉದುರೋದಿರ್ಬೋದು, ಉಗುರು ಕಡಿಯೋದಿರ್ಬೋದು, ಅದು ಇದ್ದಕ್ಕಿದ್ದಾಗ ಹಠ ಮಾಡೋದು, ಅಥವಾ ಕಣ್ಣಲ್ಲಿ ನೀರು ಬರ್ತದೆ, ಸಾಕಷ್ಟು ಸೈಡ್ ಎಫೆಕ್ಟ್ಸ್ಗಳಿವೆ ಈ ಜಂತು ಹುಳುಗಳಿಂದ. ಮೇಜರ್ ಕಾಣೋದು ನಮಗೆ ಹೊಟ್ಟೆ ನೋವು. ಹೊಟ್ಟೆ ನೋವು ಅಂದ ತಕ್ಷಣ ಬೇರೆ ಬೇರೆ ಔಷಧಿಗಳು ಏನೇನೋ ಮಾಡೋಕ್ಕೆ ಹೋಗ್ಬಿಡ್ತೀವಿ. ಆದರೆ ಹಿಂದೆ ಏನು ಮಾಡ್ತಾಯಿದ್ರು, ಅಟ್ಲೀಸ್ಟ್ 6 ತಿಂಗಳು ಒಂದು ಸತಿ ಹುಳುವಿಗೆ ಔಷಧಿಯನ್ನು ಕೊಡೋರು, ಹರಳೆಣ್ಣೆಯನ್ನು ಕುಡಿಯೋಕ್ಕೆ ಕೊಡೋರು. ಹಾಗಾಗಿ ಇಡೀ ದೇಹ ಶುದ್ಧಿ ಆಗ್ತಾಯಿತ್ತು. ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಜನ ಮರೆತೇ ಬಿಟ್ಟಿದ್ದಾರೆ. ಅದೇ ಅದೆಲ್ಲಿರುತ್ತೆ ಅದೆಲ್ಲಿರುತ್ತೆ ಅಂತ. ನೋಡೋಕ್ಕೆ ನಾವು ಎಷ್ಟು ಸುಂದರವಾಗಿ ಕಂಡರೂ ಕೂಡ ಒಳಗಡೆ ಆಪ್ರೇಟ್ ಮಾಡಿ ನೋಡಿದ್ರೆ ಅಲ್ಲಿರುವಂತಹ ಕ್ರಿಮಿಕೀಟಗಳು, ಹುಳುಗಳು ನೋಡಿದ್ರೆ ನಮಗೇ ನಮ್ಮ ದೇಹದ ಬಗ್ಗೆ ವಾಕರಿಕೆ ಬರುತ್ತೆ ಬಂಧುಗಳೇ. ಹಾಗಾಗಿ ಈ ಜಂತು ಹುಳು ಬಂದರೆ ಏನು ಮಾಡಬೇಕು, ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಉಗುರಿನ ಬಣ್ಣ ಚೇಂಜ್ ಆಗಿರುತ್ತೆ, ಹೊಟ್ಟೆ ನೋವು ಜಾಸ್ತಿ ಬರ್ತಾ ಇರುತ್ತೆ, ಹಸಿವು ಆಗ್ತಾ ಇರೋದಿಲ್ಲ, ಹೀಗೆಲ್ಲ ನಾನಾ ತರಹ ಇರುತ್ತೆ. ಅದು ಇರಲಿ ಇಲ್ಲದೇ ಇರಲಿ, ಅಟ್ಲೀಸ್ಟ್ 3 ತಿಂಗಳು ಅಥವಾ ಒಂದು 4 ತಿಂಗಳು ಮಕ್ಕಳಿಗೂ ಇರ್ಬೋದು, ದೊಡ್ಡವ್ರಿಗಿರ್ಬೋದು. ನಿಂಬೆಯ ಗಿಡದ ಎಲೆಯನ್ನು ತಗೊಳ್ಳಿ, ಚೆನ್ನಾಗಿ ತೊಳೆದು ಒರೆಸಿ ಚೆನ್ನಾಗಿ ಜಜ್ಜಿ ಚಟ್ನಿ ಥರ ಮಾಡಿ ಆಕೆ ಜೇನುತುಪ್ಪವನ್ನು ಹಾಕಿ ಕಲಸಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 2 ದಿವಸ ತಗೊಳ್ಳಿ. ಅದು ಸ್ವಲ್ಪ ಒಗಚಾಗಚಾಗಿರುತ್ತೆ, ಆದರೂ ಪರವಾಗಿಲ್ಲ, ಜೇನುತುಪ್ಪ ಜೊತೆ ಇರೋದ್ರಿಂದ ಅದು ಸರಿಯಾಗಿ ಕೆಲಸ ಮಾಡುತ್ತೆ ಬಂಧುಗಳೇ. ಜೇನುತುಪ್ಪ ಜೊತೆಗೆ ನಿಂಬೆಯ ಹಣ್ಣಿನ ಎಲೆ, ಆ ಗಿಡ ಇರುತ್ತಲ್ಲ ಆ ಎಲೆಗಳು ಒಂದು 8-10 ಎಲೆಗಳು ಸಾಕು. ಆ ಎಲೆಯನ್ನು ಜಜ್ಜಿ ಚಟ್ನಿ ಮಾಡಿ ಅದಕ್ಕೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಬಾಯಿಗೆ ಹಾಕೋಬೇಕು, ಸಾಕು. ಆಮೇಲೆ ಈ ಕೆಲವರಿಗೆ ಬಿಕ್ಕಳಿಕೆ ಬರ್ತಾ ಇರುತ್ತೆ, ಎಷ್ಟೇ ನೀರು ಕುಡಿದ್ರು ಕೂಡ ಆ ಬಿಕ್ಕಳಿಕೆ ಶಮನ ಆಗ್ತಾ ಇರೋದಿಲ್ಲ. ಅಂಥ ಟೈಮಲ್ಲಿ ನೀರು ಕುಡಿತಾರೆ, ಸಕ್ಕರೆ ತಿಂತಾರೆ, ಏನೇನೋ ಮಾಡ್ತಾರೆ, ಆಗೋದೇ ಇಲ್ಲ. ಅವ್ರು ಡಾಕ್ಟ್ರ್ ಹತ್ರ ಓಡೋಗ್ತಾರೆ, ಅದಕ್ಕೆ ಏನೇನೋ ಸ್ಕ್ಯಾನಿಂಗ್ಗಳು ಬರ್ಕೊಡ್ತಾರೆ. ಅದರ ಬದಲು ನಿಂಬೆಯ ರಸ, ಜೇನುತುಪ್ಪ ಮತ್ತು ಕರಿಯ ಉಪ್ಪು, ಉಪ್ಪಲ್ಲಿ ಬ್ಲ್ಯಾಕ್ ಸಾಲ್ಟ್ ಅಂತ ಸಿಗುತ್ತೆ, ಅದು ಮನೇಲಿ ಇಟ್ಕೊಳ್ಳಿ. ತುಂಬ ಔಷಧೀಯ ಗುಣಗಳು ಇರುವಂತಹ ಬ್ಲ್ಯಾಕ್ ಸಾಲ್ಟ್, ಜೇನುತುಪ್ಪ ಮತ್ತು ನಿಂಬೆಹಣ್ಣಿನ ರಸ, ಇದನ್ನು ಮೂರನ್ನು ಕೊಟ್ಟರೆ ಕೇವಲ 2 ಡೋಸ್ ಬೆಳಗ್ಗೆ ಮತ್ತು ಸಂಜೆ ಕೊಟ್ಟರೆ ಸಾಕು, ಎಂತಹ ಬಿಕ್ಕಳಕೆ ಇದ್ದರೂ ಕೂಡ ಹಾಗೆ ಶಮನವಾಗುತ್ತೆ ಬಂಧುಗಳೇ. ಇದು ಇವತ್ತಿನ ಎಮರ್ಜೆನ್ಸಿ ಟಿಪ್ಸ್, ಎಲ್ಲಿಂದ? ನಮ್ಮ ಅಡುಗೆಯ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ. ಈಗ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಹೇಳಬೇಕಾಗಿರುವಂತಹ ವಿಷಯಕ್ಕೆ ಬರ್ತೀನಿ. ನಾವೆಲ್ಲ ನೋಡ್ತೀವಿ, ಈ ಜೀವ ಒಂದು ಆಧ್ಯಾತ್ಮಿಕ ಕೂಡ ಸೇರಿರಬೇಕು ಇದರಲ್ಲಿ, ಅದಕ್ಕೋಸ್ಕರ ಈ ವಿಷಯವನ್ನು ತಗೋತಾ ಇದ್ದೀನಿ. ಒಂದು ಸರ್ಪ ಅಥವಾ ಹಾವು ಇರುತ್ತೆ, ಅದನ್ನು ಹೇಗೆ ವಶೀಕರಣ ಮಾಡೋದು ಅಂತಂದರೆ ಪೊಂಗಿಯ ನಾದದಿಂದ ಸರ್ಪ ವಶೀಕರಣ ಆಗುತ್ತೆ. ಅದಕ್ಕೆ ಕಿವಿ ಕೇಳಲ್ಲ ಅಂತ ಹೇಳ್ತಾರೆ ಕೆಲವರು, ನಿಜ. ಯಾಕೆಂದರೆ ಒಬ್ಬ ನಾವು ವೈಲ್ಡ್ ಲೈಫ್ ಫೋಟೋಗ್ರಾಫರ್, ನಂಗೆ ಗೊತ್ತಿದೆ, ಹಾಗಾಗಿ ನಂಗೆ ಗೊತ್ತದು. ಆದರೆ ನಾವು ಪುಂಗಿಯನ್ನು ಓದಿದಾಗ ಅದರ ವೈಬ್ರೇಷನ್ ಇರುತ್ತಲ್ಲ, ಆ ವೈಬ್ರೇಷನನ್ನು ಆ ಸ್ಪರ್ಶ ಜ್ಞಾನದಲ್ಲಿ ಗ್ರಹಿಸುವ ಶಕ್ತಿ ಆ ಸರ್ಪಗಳಿಗೆ ಇದೆ. ಸೊ ಹಾಗೇನಾಗುತ್ತೆ, ಸರ್ಪಗಳು ಎಲ್ಲೇ ಹೋಗ್ತಾ ಇದ್ರೂ ಕೂಡ ಆ ಪುಂಗಿಯ ನಾದಸ್ವರದ ವೈಬ್ರೇಷನ್ಗೆ ಮೋಡಿಯಾಗಿ ಅದು ನಮ್ಮ ಹತ್ರ ಬರುತ್ತೆ, ಅಥವಾ ಹೋಗ್ತಿರೋ ಸ್ಪೀಡನ್ನು ಕಡಿಮೆ ಮಾಡಿ ಹೆಡೆಯನ್ನು ಆಡಿಸುತ್ತೆ. ನೋಡಿದ್ರ ಎಂಥ ವಿಷ ಜಂತುವನ್ನು ಕೂಡ ನಾವು ವಶೀಕರಣ ಮಾಡಬಹುದು. ಹಾಗೆ ಮೀನುಗಳನ್ನು ಹಿಡಿಯೋದು ಹೇಗೆ? ಹುಡುಗಾಟನ ನೀರಲ್ಲಿ ಹೋಗ್ತಿರೋ ಮೀನು ಹಿಡಿಯೋದು ಹುಡುಗಾಟನೇ. ಆದರೆ ನೋಡಿ, ಮೀನಿಗೆ ಒಂದು ಗಾಳಕ್ಕೆ ಒಂದು ಸಣ್ಣ ಎರೆಹುಳನ್ನು ಹಾಕಿ ಏನು ಮಾಡುತ್ತೆ ಆ ಮೀನು? ಕೈ ಸಿಕ್ಕರೆ ನುಣುಚ್ಕೊಂಡು ಹೋಗುವಂತಹ ಮೀನು ಕೂಡ ರುಚಿಗೆ ದಾಸನಾಗಿ, ತನ್ನ ಪಂಚೇಂದ್ರಿಯ ದಾಸನಾಗಿ ಆ ರುಚಿಗೆ ಮನಸ್ಸೊತ್ತು ಆ ಹುಳ ಹಿಡಿಯೋಕೆ ಹೋಗ್ಬಿಟ್ಟು ಗಾಳಕ್ಕೆ ಸಿಕ್ಕಾಕೊಳ್ಳುತ್ತೆ ಬಂಧುಗಳೇ. ಹಾವು ಪುಂಗಿಯನಾದಕ್ಕೆ, ಮೀನು ಗಾಳದಲ್ಲಿರುವ ಹುಳದ ರುಚಿಗೆ, ಹಾಗೆ ಜೇನು ಹುಳ ಏನು ಮಾಡುತ್ತೆ? ಮಕರಂದ ಸುವಾಸನೆ, ಆಹಾ ಇಷ್ಟು ಚೆನ್ನಾಗಿದೆ ಹೂವು, ಪರಿಮಳ, ಹೋಗ್ಬಿಟ್ಟು ಅದು ಸುತ್ತಲೂ ಹೋಗಿ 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 ಆ ಹೂವು ಮುದುಡಿದಾಗ ಅದರ ಒಳಗಡೆ ಸಿಕ್ಕಾಕೊಂಡು ಜೇನು ತನ್ನ ಮರಣವನ್ನು ತಾನೇ ಆಹ್ವಾನ ಮಾಡಿಕೊಳ್ಳುತ್ತೆ. ಕೊನೆಗೇನು ಪತಂಗ ಏನು ಮಾಡುತ್ತೆ? ಅದಕ್ಕೆ ಒಳ್ಳೆ ಹಣ್ಣುಗಳು ಬೇಕು, ಹೋಗ್ತಾ ಇರುತ್ತೆ, ಬ್ಯೂಟಿಫುಲ್ ದೀಪ ಉರಿತಾ ಇರುತ್ತೆ, ಹಣ್ಣು ಅಂತ ಭ್ರಮಿಸಿ ಹತ್ತಿರ ಹೋಗ್ಬಿಟ್ಟು ತನ್ನ ರೆಕ್ಕೆ ಪುಕ್ಕಗಳನ್ನೆಲ್ಲ ಸುಟ್ಕೊಳ್ಳುತ್ತೆ. ಆದರೆ ಮನುಷ್ಯ ಏನು ಮಾಡ್ತಾನೆ? ಇದ್ರ ಥರ ಅಲ್ಲ, ಬಹಳ ಬುದ್ಧಿವಂತ, ತನ್ನ ಪಂಚೇಂದ್ರಿಯಗಳ ಲಾಲಸೆಗೆ ದಾಸನಾಗಿ ಪ್ರಪಂಚದಲ್ಲಿ ಬಂದಿಯಾಗ್ತಾ ಇದ್ದಾನೆ ಬಂಧುಗಳೇ. ಇದೊಂದು ಆಧ್ಯಾತ್ಮಿಕ ವಿಷಯ, ಆದರೂ ಕೂಡ ಇದನ್ನು ಸುಲಲಿತವಾಗಿ ನಿಮ್ಮ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ನಾನು ಹೇಳಬೇಕು ಅಂತಹ ಉದ್ದೇಶನೇ ಬೇರೆ. ಹೇಗೆ ಸರ್ಪ, ಮೀನುಗಳು, ಪತಂಗಗಳು ತಮ್ಮ ಒಂದು ಇಂದ್ರಿಯಗಳ ಒಂದು ಲಾಲಸೆಯಿಂದ ಹೇಗೆ ಬಂದಿಯಾಗುತ್ತವೋ ಹಾಗೆಯೇ ಮನುಷ್ಯ ತನ್ನ ಪಂಚೇಂದ್ರಿಯಗಳ ಒಂದು ಕಂಟ್ರೋಲ್ ಮಾಡೋಕ್ಕಾಗ್ದೇ ಏನು ಮಾಡ್ತಾನೆ? ಯಾವುದೋ ಒಂದು ಸುಳಿಗೆ ಸಿಕ್ಕಿ ಸದಾ ಸದಾ ತನ್ನ ಸಂತೋಷವನ್ನು ದೂರ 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 ಮಾಡ್ಕೋತಾ ಇದ್ದಾನೆ ಬಂಧುಗಳೇ. ಆಯಿತು, ಇದರಿಂದ ನಾವು ಹೊರಬರೋದು ಹೇಗೆ? ಅದಕ್ಕೆ ಒಂದು ಆಧ್ಯಾತ್ಮಿಕದಲ್ಲಿ ಏನು ಪದ ಹೇಳ್ತೀವಿ ಅಂದರೆ, ಈ ಭವ ಬಂಧನಗಳಿಂದ ಬಿಡಿಸ್ಕೋಬೇಕಾದ್ರೆ ಮೋಕ್ಷ ಮಾಡಬೇಕು. ಏನು ಮೋಕ್ಷ? ಮೋಕ್ಷ ಅಂದರೆ ಬಿಡುಗಡೆ ಅಷ್ಟೇ, ಬೇರೆ ಇನ್ನೇನಲ್ಲ. ಮೋಕ್ಷದಲ್ಲಿ ಎರಡು ವಿಧ ಇದೆ. ಒಂದು ಒಳಗಿನ ಮೋಕ್ಷ, ಇಂದು ಹೊರಗಿನ ಮೋಕ್ಷ. ಒಳಗಿನ ಮೋಕ್ಷ ನಿಮಗೆ ಗೊತ್ತಿದೆ, ಕಾಮ, ಕ್ರೋಧ, ಮದ, ಮತ್ಸರ, ಅದು ಒಳಗಿನ ಮೋಹ. ಇನ್ನು ಹೊರಗಡೆಯ ಮೋಕ್ಷ ಅಂದರೆ ಯಾವುದು? ಇದು ನನ್ನ ಮನೆ, ಇದು ನನ್ನ ಹೆಂಡತಿ, ಇದು ನನ್ನ ಮಕ್ಕಳು, ಇದು ನನ್ನ ಆಸ್ತಿ, ಈ ರಾಜ್ಯಕ್ಕೆ ನಾನು ಅಧಿಪತಿ ಆಗಬೇಕು, ಇದು ಹೊರಗಿನ ಲಾಲಸೆಗಳು. ಹೀಗೆ ಈ ಎರಡೂ ಲಾಲಸೆಗಳನ್ನು ಕಂಟ್ರೋಲ್ ಮಾಡಿಕೊಂಡಾಗ ಮಾತ್ರ ಮನುಷ್ಯ ಮೋಕ್ಷ ಪಡಿತಾನೆ, ಆವಾಗ ಸಂತೋಷ ಪಡಿತಾನೆ. ಇದು ಸಾಧ್ಯನಾ? ಹಾಗಾದ್ರೆ ಮಾಡೋಕ್ಕೆ ಏನು ಮಾಡಬೇಕು? ಇದಕ್ಕೆ ನಾವು ಹೇಳ್ತೀವಿ ಜನ್ಮಾಂತರದ ವಾಸನೆ. ಯಾಕೆ ನಾವು ಜನ್ಮ ಜನ್ಮಾಂತರದಲ್ಲೂ ಕೂಡ ಇಲ್ಲೊಂದು ಸುಂದರವಾದಂತಹ ಒಂದು ಸೀಕ್ರೆಟ್ ಇದೆ. ನಮ್ಮ ಪಂಚೇಂದ್ರಿಯಗಳಿಂದ ನಾವು ಪ್ರತಿಯೊಂದನ್ನು ಕೂಡ ಗ್ರಹಿಸ್ತಾ ಹೋಗ್ತೀವಿ. ಗ್ರಹಿಸಿದ್ದು ಏನಾಗುತ್ತೆ? ನಮ್ಮ ಮನಸ್ಸಿನಲ್ಲಿ ಆಳದಲ್ಲಿ ಅದು ಮೆಮೊರಿ ಆಗಿ ಉಳ್ಕೊಳ್ಳುತ್ತೆ. ನಮ್ಮ ದೇಹದಲ್ಲಿ ಎಷ್ಟು ಬ್ರೈನ್ ಇದೆ ಅಂತಂದರೆ ಕೆಲವರು ಒಂದು ಅಂತ ಹೇಳ್ತಾರೆ. ಅಲ್ಲ, ನಮ್ಮ ದೇಹದಲ್ಲಿರೋ ಒಂದೊಂದು ಕಣಗಳು ಕೂಡ ಒಂದೊಂದು ಬ್ರೈನ್ಗಳೇ. ಹಾಗಾಗಿ ಈ ಮೆಮೊರಿ ನಮ್ಮ ಒಂದೊಂದು ಕಣಗಳಲ್ಲೂ ಕೂಡ ಹೋಗಿ ಅದು ಮಿಳಿತವಾಗಿ ಎಲ್ಲ ಸಂಗ್ರಹಿತಾ ಇರುತ್ತೆ. ಯಾವಾಗ ನಮ್ಮ ಮೆಮೊರಿನಲ್ಲಿ ಈ ರೀತಿಯ ಅನುಭವಗಳು ಕ್ರೋಢೀಕೃತ ಆಗುತ್ತೋ, ಮುಂದೊಂದು ದಿನ ಈ ಮೆಮೊರಿ ಮುಂದೆ ಬಂದಾಗ ಏನಾಗುತ್ತೆ? ವಾಸನೆಗಳು ಅಂತ ಹೇಳ್ತೀವಿ. ಹಾಗಾಗಿ ನಮಗೆ ನಮ್ಮ ಇನ್ಬಿಲ್ಟ್ ಮೆಮೊರಿ ನಮ್ಮ ದೇಹದಲ್ಲಿ ಏನಿರುತ್ತೋ ಅದೇ ನಮ್ಮ ಪಂಚೇಂದ್ರಿಯಗಳನ್ನು ದಾಸರಾಗಿ ಮಾಡೋ ಹಾಗೆ ನಮಗೆ ದಾರಿ ತೋರಿಸ್ತಾ ಇರ್ತವೆ. ಯಾವುದೋ ಒಂದು ನೆನಪು ನಮ್ಮ ಮನಸ್ಸಲ್ಲಿ ಒಂದು ಸುಖವನ್ನು ನಾವು ಪಟ್ಟಿರ್ತೀವಿ, ಅದು ನಮ್ಮ ಮೆಮೊರಿನಲ್ಲಿರುತ್ತೆ. ಆ ಒಂದು ನೆನಪು ಯಾವತ್ತೋ ಒಂದು ಸತಿ ಬಂದಾಗ, ಓ ನಾನು ಇದಕ್ಕೋಸ್ಕರ ಇದನ್ನು ಪಡೆಯೋಕ್ಕೆ ಈ ಕೆಲಸ ಮಾಡಬೇಕು, ಏನಾರು ಆಗಲಿ ಅಟ್ ಎನಿ ಕಾಸ್ಟ್ ಆ ಕೆಲಸ ಮಾಡಬೇಕು, ಆಯಿತು. ಆ ಒಂದು ಪರ್ಟಿಕ್ಯುಲರ್ ಪಂಚೇಂದ್ರಿಯ, ಆ ಒಂದು ಇಂದ್ರಿಯದ ದಾಸರಾಗಿ ನಾವು ನಮ್ಮ ದೇಹದ ಸುಖ ಸಂಪತ್ತುಗಳನ್ನು ಕಳ್ಕೊತಾ ಹೋಗ್ತೀವಿ. ಅದು ಕಳ್ಕೊಳ್ಳೋವರೆಗೂ ಕೂಡ ನಮಗೆ ಗೊತ್ತಾಗೋದಿಲ್ಲ, ಕಳ್ಕೊಂಡ ಮೇಲೆ ನಮಗೆ ಗೊತ್ತಾಗುತ್ತೆ. ಹಾಗಾದರೆ ಏನು ಮಾಡಬೇಕು? ಅದಕ್ಕೆ ಬಹಳ ಸುಲಭವಾದಂತಹ ಒಂದು ಮಾರ್ಗ ಇದೆ. ಏನು, ಕೆಲವರು ಏನು ಮಾಡ್ತಾರೆ, ಚಿಂತೆಯನ್ನು ಮರೆಯೋಕ್ಕೋಸ್ಕರ ಡ್ರಗ್ಸ್ ತೊಗೋತಾರೆ, ಅಥವಾ ಹೆಂಡ ಇಂಥವೆಲ್ಲ ಕುಡಿತಾರೆ, ಅಥವಾ ಮಾತ್ರೆಗಳು ತೊಗೋತಾರೆ, LSD, ಅಫೀಮ್ಗಳು. ಆದರೆ ಅವೆಲ್ಲ ಒಂದು ಅನೀತಿಯುತವಾದಂತಹ ಒಂದು ಮಾರ್ಗ. ಅಲ್ಲಿ ಹೋದವರು ಯಾರೂ ಕೂಡ ಸಂತೋಷವಾಗಿಲ್ಲ ಇವತ್ತು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಅವೆಲ್ಲ ಚೆನ್ನಾಗಿ ಕಾಣುತ್ತೆ, ಆದರೆ ಕ್ರಮೇಣ ಕ್ರಮೇಣ ಅವೇ ನಮ್ಮನ್ನು ತಿನ್ನೋಕ್ಕೆ ಶುರು ಮಾಡಿದಾಗ ಏನಾಗುತ್ತೆ, ಓ ನಾವು ಹೋಗ್ತಾಗಿರೋ ತಪ್ಪು ಅಂತ ಗೊತ್ತಾಗುತ್ತೆ. ಆದರೆ ಅಲ್ಲಿವರೆಗೆ ನಮ್ಮ ಸಮಯವೆಲ್ಲ ವ್ಯರ್ಥವಾಗಿ ಹೋಗಿರುತ್ತೆ ಬಂಧುಗಳೇ. ಹಾಗಾದ್ರೆ ಏನು ಮಾಡಬೇಕು? ಹಿಂದೆ ಋಷಿಗಳು ವರ್ಷ ವರ್ಷ ಕಾಲಗಳ ತಪಸ್ಸುಗಳನ್ನು ಮಾಡಿ ತಮ್ಮ ಆಧ್ಯಾತ್ಮಿಕದ ಒಂದು ಅರಿವಿನಲ್ಲಿ ಕಂಡುಕೊಂಡಂತಹ ಒಂದು ನಿತ್ಯ ಸತ್ಯ ಇದೆ, ಅದೇ ಪ್ರಾಣಾಯಾಮ. ನೋಡಿ, ನಾನು ಅಷ್ಟೊತ್ತಿಂದ ಹೇಳಿದ್ನಲ್ಲ, ಈ ಒಂದು ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕೆ ಬಹಳ ಬಹಳ ಸುಲಭವಾದ ವಿಧಾನ ಅಂದರೆ ಪ್ರಾಣಾಯಾಮ. ಏನಿದು ಪ್ರಾಣ, ಎಲ್ಲಿದೆ, ಹೇಗಿದೆ, ಕಾಣುತ್ತಾ, ಯಾರು ನೋಡಿದಾರಾ ಅಂತಂದರೆ ಮಕ್ಕಳು ಕೇಳಿದ್ರೆ ಉತ್ತರ ಕೊಡೋಕ್ಕಾಗಲ್ಲ. ಆದರೆ ಉತ್ತರ ಕೊಡಬಹುದು ಬಂಧುಗಳೇ, ಯಾಕಂದರೆ ಇದೇನು ಹೊಸ ವಿದ್ಯೆ ಇಲ್ಲ, ಇದಕ್ಕೋಸ್ಕರ ಹೊಸ ಇನ್ವೆನ್ಷನ್ನು ಕೂಡ ಏನು ಮಾಡಬೇಕಾಗಿಲ್ಲ. ಪ್ರಾಣ ಅಂದ್ರೇನು? That is a life force. ನಾವು ಏನು ಜೈವಿಕ ಕ್ರಿಯೆಗಳನ್ನು ಮಾಡ್ತಾಯಿದ್ದೀವಿ, ಇದನ್ನು ಕ್ರಿಯೆ ಮಾಡೋಕ್ಕೆ ಬೇಕಾದಂತಹ ಒಂದು ಶಕ್ತಿ ಇದೆಯಲ್ಲ, ಅದೇ ಪ್ರಾಣ. ಹೌದು, ಆಗ ನಮ್ಮ ಪ್ರಾಣ ಇಲ್ಲದೆ ನಾವು ಬದುಕೋದಿಲ್ಲ, ಪ್ರಾಣ ನಮ್ಮ ದೇಹದಲ್ಲಿದೆ. ಹಾಗಾದ್ರೆ ಕೆಲವರು ಹೇಳ್ತಾರೆ, ಓ ಪ್ರಾಣನ ಬಿಡು ಗೊತ್ತು, ನಾವೇನು ಉಸಿರಾಡ್ತೀವಲ್ಲ ಅದೇ ಪ್ರಾಣ. ಇಲ್ಲ ಬಂಧುಗಳೇ, ಶ್ವಾಸ ಪ್ರಾಣ ಅಲ್ಲ, ಅದೇ ಬೇರೆ ಇದೇ ಬೇರೆ. ಶ್ವಾಸದಲ್ಲಿ ಆಕ್ಸಿಜನ್ನು, ನೈಟ್ರೋಜನ್ನು, ಕಾರ್ಬನ್ ಡೈಆಕ್ಸೈಡ್ ಇಂಥವೆಲ್ಲ ಇರುತ್ತೆ. ಆದರೆ ಪ್ರಾಣ ಅದನ್ನು ಮೀರಿದ್ದು, ಅದನ್ನು ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ಯಾಕೆ ಆಮ್ನೋಪಸೆಂಟ್, ಆಮ್ನಿ ಪ್ರೆಸೆಂಟ್ ಅಂತ ಹೇಳ್ತೀವಿ. ಅಂದರೆ ಎಲ್ಲ ಕಡೆ ಸರ್ವಾಂತರ್ಯಾಮಿಯಾಗಿರುತ್ತೆ, ಎಲ್ಲ ಕಡೆನೂ ಇರುತ್ತೆ. ಆದರೆ ಅದನ್ನು ಯಾರೂ ಮುಟ್ಟಕ್ಕಾಗೋದಿಲ್ಲ, ನೋಡೋಕ್ಕಾಗೋದಿಲ್ಲ. ಆದರೆ ಅದು ಇರುವನ್ನು ಮಾತ್ರ ನಾವು ಗ್ರಹಿಸಬಹುದು. ಹಾಗಾದರೆ ಆ ಪ್ರಾಣ ಎಲ್ಲಿದೆ? ಅದನ್ನು ನೋಡೋಕ್ಕೆ ಸಾಧ್ಯ ಇಲ್ಲದರೂ ಕೂಡ ಅದು ನಮ್ಮ ದೇಹದೊಳಗೆ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಅದು ಯಾವುದ್ರ ಜೊತೆ ಬರುತ್ತೆ? ಶ್ವಾಸದ ಜೊತೆ ಬರುತ್ತೆ. ಅಂದರೆ ಶ್ವಾಸವೇ ಬೇರೆ, ಪ್ರಾಣವೇ ಬೇರೆ. ಆ ಒಂದು ಪವಿತ್ರವಾದಂತಹ ಪ್ರಾಣಶಕ್ತಿ, ಲೈಫ್ ಫೋರ್ಸ್ ಏನಿದೆ ಅದು ನಮ್ಮ ದೇಹದಲ್ಲಿ ಬಂದು ಹೊರಗೆ ಹೋದಾಗ, ಅದು ಸಮಸ್ಥಿತಿಯಲ್ಲಿದ್ದಾಗ ನಮ್ಮ ಆರೋಗ್ಯ ಬಹಳ ಸುಂದರವಾಗಿರುತ್ತೆ. ಅಷ್ಟೇ ಅಲ್ಲ, ನಮ್ಮ ಪಂಚೇಂದ್ರಿಯಗಳನ್ನು ನಮ್ಮ ಹತೋಟಿಯಲ್ಲಿ ನಾವು ಇಟ್ಕೋಬಹುದು. ಹಾಗಾದರೆ ಆ ಪ್ರಾಣವನ್ನು ಗುರುತಿಸೋದು ಹೇಗೆ, ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ? ಬಹಳ ಬಹಳ ಸುಲಭ, ಅಷ್ಟೇ ಕಷ್ಟ. ಹೇಗೆ ಅಂತಂದರೆ, ಹೇಗೆ ನಾವು ಶ್ವಾಸವನ್ನು ತಗೋತೀವಿ, ತಗೊಂಡಾಗ ನಮ್ಮ ಲಂಗ್ಸ್ಗಳಿಗೆ ಹೋಗುತ್ತೆ. ಶ್ವಾಸದ ಕೆಲಸ ಏನು? ಹೋಗಿ ನಮ್ಮ ಮೂಗಿನ ಹೊಳ್ಳೆಯಿಂದ ತಗೊಂಡಾಗ ನಮ್ಮ ಗಾಳಿಯ ಒಂದು ಟ್ಯೂಬ್ ಏನಿದೆಯಲ್ಲ ಅದರ ಮುಖ ಹೋಗಿ ಲಂಗ್ಸ್ಗಳಿಗೆ ಬಂದು ಸೇರುತ್ತೆ. ಅದು ಶ್ವಾಸದ ಕೆಲಸ.
ಅಷ್ಟೇ. ಆದರೆ ಈ ಪ್ರಾಣ ಇದೆಯಲ್ಲ, ಪ್ರಾಣ ಶ್ವಾಸದ ಜೊತೆನೇ ಒಳಗಡೆ ಹೋಗುತ್ತೆ, ಲಂಗ್ಸಲ್ಲೂ ಹೋಗುತ್ತೆ. ಬಟ್ ಅದಕ್ಕೆ ಆ ಕಾರ್ಯ ವ್ಯಾಪ್ತಿ ಬರೀ ಲಂಗ್ಸ್ ಒಂದೇ ಅಲ್ಲ, ನಮ್ಮ ದೇಹದ ನರನಾಡಿಗಳಲ್ಲಿ 17,000 ನಾಡಿಗಳಲ್ಲಿ ಅದು ತನ್ನ ವ್ಯಾಪ್ತಿಯನ್ನು ಪಸರಿಸ್ತಾ ಇರುತ್ತೆ. ಪ್ರಾಣದಲ್ಲಿ ಸಾಕಷ್ಟು ವಿಧಗಳಿದೆ. ನಾವು ಉಸಿರಿನ ಜೊತೆ ಶ್ವಾಸದ ಜೊತೆ ನಾವು ತೊಗೊಂಡ್ರೂ ಕೂಡ ನಮ್ಮ ದೇಹದ ನರನಾಡಿಗಳಲ್ಲಿ ಕಂಪ್ಲೀಟ್ ಅದು ಹರಡಿಕೊಂಡು ನಮ್ಮ ಚೈತನ್ಯ ಶಕ್ತಿಗೆ, ಒಬ್ಬ ಮನುಷ್ಯ ಪ್ರಾಣಶಕ್ತಿ ಚೆನ್ನಾಗಿತ್ತು ಅಂತಂದರೆ ಎಷ್ಟು ಚೆನ್ನಾಗಿದ್ದಾನೆ, ಎಷ್ಟು ಸುಂದರವಾಗಿದ್ದಾನೆ, ಎಷ್ಟು ಒಂಥರ ತೇಜೋಮಯವಾಗಿದ್ದಾನೆ ಅನ್ನೋ ಮಾತು ಉದ್ಗಾರಗಳು ನಮ್ಮ ಮನಸ್ಸಿನಲ್ಲಿ ಬರುತ್ತೆ. ಅವನ ಮನಸ್ಸು ನೋಡು, ತೇಜಸ್ಸು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತೀವಿ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ. ತೇಜಸ್ಸು ಅಂದರೆ ಏನು? That is energy, inner energy. ಆ ಇನ್ನರ್ ಎನರ್ಜಿ ಬರೋದು ಯಾವುದರಿಂದ? ಪ್ರಾಣ. ಆಧ್ಯಾತ್ಮಿಕತೆ ಕಂಪ್ಲೀಟ್ ನಿಂತಿರೋದೇ ಇದರಲ್ಲಿ ಬಂಧುಗಳೇ. ಯಾವ ಮನುಷ್ಯನ ಧೀಶಕ್ತಿ ಅಂತ ಏನು ಹೇಳ್ತೀವಲ್ಲ, ಮನಸ್ಸು, ಮೇಧಾಶಕ್ತಿ, ಪ್ರತಿಯೊಂದನ್ನು ಕೂಡ ಅರ್ಥ ಮಾಡಿಕೊಂಡು ಎಂತಹ ಕ್ಲಿಷ್ಟ ಸಂದರ್ಭಗಳು ಕೂಡ ಪ್ರತಿಕ್ರಿಯೆ ಮಾಡುವಂಥ ಒಂದು ಶಕ್ತಿ ಇದೆಯಲ್ಲ, ಅದು ಬೇಕಾದಾಗ ಆ ಮನುಷ್ಯನಲ್ಲಿ ಆ ಪ್ರಾಣಶಕ್ತಿ ಇರಬೇಕು. ಆಯಿತು, ಸರಿ, ಪ್ರಾಣಶಕ್ತಿ ಅಂತ ಗೊತ್ತಾಯಿತು. ಶ್ವಾಸದ ಜೊತೆ ನಾವು ಒಳಗೆ ತಗೋತೀವಿ, ಹೊರಗಡೆ ಬಿಡ್ತೀವಿ, ಅದು ಗೊತ್ತಾಯಿತು. ಹಾಗಾದರೆ ಅದನ್ನು ಬೆಳೆಸಿ ಶಕ್ತಿಯುತ ಮಾಡೋದು ಹೇಗೆ? ಹಾಗೆ ಇದ್ದಾಗ ನಾವು ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು? ನಾವು ಉಸಿರಾಡೋ ಥರ ಅದು ಬರುತ್ತೆ ಹೋಗುತ್ತೆ. ಇಲ್ಲ, ಯಾವುದನ್ನೇ ಕೂಡ ನಮ್ಮ ಬ್ರೈನೇ ಆಗಲಿ ಸತತವಾಗಿ ಉಪಯೋಗಿಸ್ತಾ ಇದ್ದಾಗ ಅದು ಶಾರ್ಪಾಗಿ ಹರಿತವಾಗಿರುತ್ತೆ ವಿನಃ ಸುಮ್ಮನೆ ಇದ್ದಾಗ ಅದು ಕಬ್ಬಿಣದ ಥರ ಇದು ರಸ್ಟ್ ಹಿಡಿದು ಹೋಗ್ಬಿಡುತ್ತೆ, ತುಕ್ಕು ಹಿಡಿಯುತ್ತೆ. ಈಗ ಎಷ್ಟೋ ಜನ ಹೇಳ್ತಾರೆ 60 ವರ್ಷದ ಅರಳು ಮರಳು ಅಂತ. ಅದು ನಿಜನಾ? ನನ್ನ ಪ್ರಕಾರ ಅಲ್ಲ. ನೋಡಿ, ಎಷ್ಟೋ ಜನ ದೊಡ್ಡ ದೊಡ್ಡ ಸೀನಿಯರ್ ಲಾಯರ್ಗಳೆಲ್ಲ 70-75 ವರ್ಷಗಳಿರುತ್ತೆ. ಆದರೂ ಕೂಡ ಅವರು ಮಾಡೋ ಆರ್ಗ್ಯುಮೆಂಟ್ಗಳು, ಅವ್ರ ಕೇಸ್ ಸ್ಟಡಿ, ಪ್ರತಿಯೊಂದು ಅಪ್ಡೇಟ್ ನಾಲೆಡ್ಜು. ನಾವು BSc BCom ಥರ ಯಾವತ್ತೋ ಓದಿದ್ದಲ್ಲ ಅವಲ್ಲ. ಆ ಲಾ ಅನ್ನೋದು ಹೇಗಿರುತ್ತೆ ಅಂದರೆ ಪ್ರತಿ ಕ್ಷಣ ಲಾ ಏನು ಚೇಂಜ್ ಆಗ್ತಿರುತ್ತೆ, ಕಾನೂನುಗಳು, ಅದನ್ನು ಅಪ್ಡೇಟ್ ಆಗ್ತಿರಬೇಕು ನಾಲೆಡ್ಜು. ಹಾಗಾದರೆ 75ನೇ ವಯಸ್ಸಿನಲ್ಲಿ ಅದನ್ನೆಲ್ಲ ಗ್ರಹಿಸ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಕೋರ್ಟಲ್ಲಿ ಹೆಂಗೆ ವಾದ ಮಾಡ್ತಾರೆ, ಅವ್ರಿಗೆ ಬ್ರೈನ್ಗೆ ಹೇಗೆ ಶಕ್ತಿ ಬಂತು ಅಂದರೆ ಸತತವಾದ ಪರಿಶ್ರಮ, ಸತತವಾಗಿ ಓದಿ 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 ಅವ್ರಿಗೇನಾಗುತ್ತೆ, ಆ ಬ್ರೈನ್ಗಳು ಇನ್ನೂ ಶಾರ್ಪ್ ಆಗುತ್ತೆ ಬಂಧುಗಳೇ. ನಾವೇನು ಮಾಡ್ತೀವಿ, ಒಂದು ವಯಸ್ಸು ಆಗ್ತಾ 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 ಅದರ ಕೆಲಸ ಕಡಿಮೆ ಮಾಡ್ತಾ ಹೋಗ್ತೀವಿ. ಒಂದು ವಯಸ್ಸಾದಂಥ ವ್ಯಕ್ತಿ ಮನೆಯಲ್ಲಿ ಒಂದು ಪೇಪರ್ ಬಿದ್ದಿದ್ರೆ ಅವನ ಮಗನೋ ಮೊಮ್ಮಗನೋ ಅವನಿಗೆ ನನಗೆ ವಯಸ್ಸಾಗಿದೆ ಅವನ್ನ ತಂದುಕೊಡು ಅಂತ ಕೇಳ್ತೀವಿ. ಒಂದು ಕನ್ನಡಕ ಬೇಕು ಅಂದರೆ ಇನ್ನೊಬ್ಬನೇ ತಂದುಕೊಡು ಅಂತ ಕೇಳ್ತೀವಿ. ನಮಗೇ ಗೊತ್ತಿಲ್ಲದೆ ಇದ್ದಂಗೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗ್ತಾ ಹೋಗ್ತೀವಿ. ಯಾವಾಗ ನಾವು ಇನ್ನೊಬ್ಬರ ಮೇಲೆ ನಾವು ಅವಲಂಬನೆಯನ್ನು ಬೆಳೆಸ್ಕೊಳ್ತಾ ಹೋಗ್ತೀವಿ, ನಮ್ಮ ಈ ಒಂದು ಪಂಚೇಂದ್ರಿಯಗಳಿದೆಯಲ್ಲ ಅದರ ಕೆಲಸದ ಕ್ಷಮತೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಅದರ ಕ್ಷಮತೆ ಕಡಿಮೆ ಆಗ್ತಾ ಹೋಗುತ್ತೆ, ನಾವು ನಿಜವಾಗಲೂ ದೈಹಿಕವಾಗಿ ವಯಸ್ಸಾದವರಿಗಿಂತ ಜಾಸ್ತಿಯಾಗಿ ಅದೇ ರೀತಿ ಕಾಣಿಸ್ತಾ ಹೋಗ್ತೀವಿ. ಆದರೆ ಮನುಷ್ಯ 120 ವರ್ಷ ಸತತವಾಗಿ ಶಾರ್ಪಾಗಿ ಆರೋಗ್ಯವಾಗಿ ಇರಬಹುದು ಬಂಧುಗಳೇ. ಯಾವಾಗ ತನ್ನ ಪಂಚೇಂದ್ರಿಯಗಳನ್ನು ಸರಿಯಾಗಿ ಹತೋಟಿಯಲ್ಲಿಟ್ಟುಕೊಂಡು ತನ್ನ ಇಷ್ಟ ಬಂದಂತೆ ಹರಿಯಕ್ಕೆ ಬಿಡದೇನೆ ಕಂಟ್ರೋಲ್ನಲ್ಲಿ ಇಟ್ಕೊಂಡಾಗ ಇದನ್ನು ಸಾಧಿಸಬಹುದು. ಇದಕ್ಕೆ ಆಧಾರ ಇದೆ. ನಾನು ಮುಂದೊಂದು ಬರುವ ಒಂದು ಎಪಿಸೋಡಿನಲ್ಲಿ ಇದರ ಬಗ್ಗೆ ಒಂದು ಹೇಳ್ತೀನಿ. ನಾವು ಇದಕ್ಕೆ ಯಾವ ಹಿಮಾಲಯ ಪರ್ವತಕ್ಕೂ ಹೋಗಬೇಕಾಗಿಲ್ಲ. ನಮ್ಮ ಬೆಂಗಳೂರಿನಲ್ಲಿರುವಂತಹ ಬಿನ್ನೆಪೇಟೆ ಏರಿಯಾದಲ್ಲಿರುವಂತಹ ಒಂದು ಆಶ್ರಮ, ಅಲ್ಲಿ ಇದ್ದು ಹೋದಂತಹ ಒಂದು ವ್ಯಕ್ತಿಯ ಬಗ್ಗೆ ಸುದೀರ್ಘವಾಗಿ ಒಂದು ಎಪಿಸೋಡಲ್ಲಿ ನಿಮ್ಗೆ ಹೇಳ್ತೀನಿ. ಆ ಮನುಷ್ಯ ಇದನ್ನೆಲ್ಲ ಸಾಧನೆ ಮಾಡಿ ನಮ್ಮ ಕಣ್ಣು ಮುಂದೆ ಇದ್ದು ಹೋದಂತಹ ವ್ಯಕ್ತಿ. ಆವಾಗ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಹೌದಾ, ನಮ್ಮ ಸುತ್ತಮುತ್ತಲು ಇದ್ದವರು ಈ ಥರ ಇದ್ದರಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಉಪವಾಸ ಇದ್ದರೆ ಒಂದು ದಿವಸ ಎರಡು ದಿವಸ ಇರ್ಬೋದು, ಅದ್ರ ಮೇಲೆ ಇರೋಕ್ಕಾಗಲ್ಲ. ಆದರೆ ಆ ವ್ಯಕ್ತಿ 30 ದಿವಸ, 60 ದಿವಸ, 365 ದಿವಸ ಪೂರ್ಣ ನಿರಾಹಾರಿಯಾಗಿದ್ದುಕೊಂಡು ಕೇವಲ ಉಸಿರಿನ ಬದುಕಿದ್ದು ಹೋದಂತಹ ವ್ಯಕ್ತಿ ನಮ್ಮ ಕಣ್ಣ ಮುಂದೆ ವಿತ್ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ನಿಮ್ಮ ಮುಂದೆ ಅದನ್ನು ನಾನು ಡೆಲಿವರಿ ಮಾಡ್ತೀನಿ ಮುಂದಿನ ಎಪಿಸೋಡ್ಗಳಲ್ಲಿ. ಇವತ್ತು ಪ್ರಾಣಾಯಾಮ. ಹಾಗೆ ಪ್ರಾಣಾಯಾಮವನ್ನು ಕಂಟ್ರೋಲ್ ಮಾಡೋದು ಹೇಗೆ? ಪ್ರಾಣದಲ್ಲಿ ಸುಮಾರು ಯೋಗದಲ್ಲಿ, ಯೋಗ ಪ್ರತಿಪೇಕಗಳಲ್ಲಿ ತುಂಬ ಇದೆ. ನೀವು ಅದನ್ನು ಪುಸ್ತಕಗಳು ಓದಬೇಕು, ಓದೋ ಅಭ್ಯಾಸ ಬಳಸ್ಕೊಂಡಾಗ ಇದ್ರ ಬಗ್ಗೆ ಡೀಟೇಲ್ ಗೊತ್ತಾಗುತ್ತೆ. ಆದರೆ ಈ ಲಿಮಿಟೆಡ್ ಟೈಮಲ್ಲಿ ನಾನು ನಿಮಗೆ ಬಹಳ ಮುಖ್ಯವಾದ ಕೆಲವು ವಿಷಯಗಳನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಣಗಳಲ್ಲಿ 4 ಮೇಜರ್ ಹೇಳೋಣ: ಪ್ರಾಣ, ಅಪಾನ, ಸಮಾನ, ಉದಾನ ಅಂತ. ಅಂದರೆ ಪ್ರಾಣದಲ್ಲೂ ಕೂಡ ಈಗ 4-5 ಮೆಥಡ್ಗಳಿದೆ. ಪ್ರಾಣ ಅಂತಂತಂದರೆ ನಮ್ಮ ಎದೆ ಭಾಗದಲ್ಲಿರುತ್ತೆ, ಬೇರೆ ಬೇರೆ ಜಾಗದಲ್ಲಿರುವಂತಹ ಆ ಉದಾನ ಅಂದರೆ ಕೆಳಮುಖನಾಗಿ ಹೋಗುವಂತಹ ಪ್ರಾಣ, ಅದಕ್ಕೆ ಉದಾನ. ಹೀಗೆ ಬೇರೆ ಬೇರೆ ಪ್ರಾಣಗಳಿದೆ. ಈ ಪ್ರಾಣಗಳು ಏನು ಮಾಡುತ್ತವೆ, ನಾವು ತಗೊಳ್ಳೋಂತಹ ಉಸಿರಿನ ಜೊತೆಗೆ ಪ್ರಾಣವಾಯುವನ್ನು ಕೂಡ ನಮ್ಮ ದೇಹದೊಳಗೆ ಸೇರ್ಸೋಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಕಂಟ್ರೋಲ್ ಮಾಡಬೇಕೇನಂತಂತಂದರೆ, ನಮ್ಮ ದೇಹದಲ್ಲಿ ಇಡ, ಪಿಂಗಳ ಮತ್ತು ಸುಷುಮ್ನ ಅಂತ 3 ನಾಡಿಗಳಿದೆ. ಬೆನ್ನ ಹುರಿಯ ಮಧ್ಯದಲ್ಲಿ ಏನು ಬರುತ್ತಲ್ಲ ಅದು ಸುಷುಮ್ನ ನಾಡಿ. ನಮ್ಮ ಎಡಭಾಗದಲ್ಲಿರೋದು ಇಡ, ಬಲಭಾಗದಲ್ಲಿರೋದು ಪಿಂಗಳ. ಯಾವಾಗಲೂ ಇಡ ಮತ್ತು ಪಿಂಗಳವನ್ನು ಸಮಸ್ಥಿತಿಯಲ್ಲಿ ಇಟ್ಕೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಏನು ಮಾಡಬೇಕು, ಇಡ ಅಂತಂದರೆ ನಮ್ಮ ಎಡಭಾಗದಲ್ಲಿರುವಂತಹ ಮೂಗಿನ ಹೊಳ್ಳೆಯ ಮುಖಾಂತರ ಉಸಿರಾಡಿದಾಗ ಆ ಎಡ ವರ್ಕ್ ಆಗುತ್ತೆ. ಪಿಂಗಳ ಬಲ ಹೊಳ್ಳೆಯ ಮುಖಾಂತರ ಉಸಿರಾಡಿದಾಗ ಪಿಂಗಳ ವರ್ಕ್ ಆಗುತ್ತೆ. ಸೊ ಎರಡನ್ನೂ ಕೂಡ ಆಲ್ಟರ್ನೇಟಿವ್, ಒಂದಾದ ನಂತರ ಉಸಿರಾಡಿದಾಗ ಏನಾಗುತ್ತೆ, ಇಡ ಪಿಂಗಳ ಎಡ ಪಿಂಗಳ ಎರಡೂ ಕೂಡ ಬ್ಯಾಲೆನ್ಸಿಂಗ ಉಸಿರಾಡಿದಾಗ ಸುಷುಮ್ನ ತಾನಾಗೆ ಆ್ಯಕ್ಟಿವೇಟ್ ಆಗುತ್ತೆ ಬಂಧುಗಳೇ. ಸುಷುಮ್ನ ಯಾತಕ್ಕೆ ಬೇಕು ಅಂತಂದರೆ ಸ್ಪಿರಿಚುವಲ್ ಗ್ರೋತ್ಗೆ ಸುಷುಮ್ನ ನಾಡಿ ಬಹಳ ಬಹಳ ಇಂಪಾರ್ಟೆಂಟು. ಇದಕ್ಕೋಸ್ಕರ ಯಾವುದೇ ಹಠ ಸಾಧನೆ ಬೇಕಾಗಿಲ್ಲ. ಕೆಲವೊಂದು ಸೈನ್ಸ್ಗಳಲ್ಲಿ ಹೇಳ್ಕೊಡ್ತಾರೆ, ಕೆಲವೊಂದು ಸ್ಕೂಲ್ ಆಫ್ ಥಾಟ್ಸಲ್ಲಿ ಸುಷುಮ್ನ ನಾಡಿಗೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಥರ್ಡ್ I open ಆಗಬೇಕು, ಅವೆಲ್ಲ ಭ್ರಮೆ. ಯಾಕಂದರೆ ಈಗಿನ ಒಂದು ಕಲಿಯುಗದಲ್ಲಿ ಅಂಥವೆಲ್ಲ ಅದಾಗೇ ಅರಳಬೇಕಷ್ಟೇ ವಿನಃ ನಾವಾಗಿ ಬಲವಂತವಾಗಿ ಯಾವುದನ್ನು ಕೂಡ ಮಾಡಬಾರ್ದು, ಸಹಜವಾಗಿ ಮಾಡಬೇಕು. ಯಾವ ಮನುಷ್ಯ ಬಹಳ ಸಿಂಪಲ್ಲಾಗಿ ತನ್ನ ಹೊಳ್ಳೆಯ ಮುಖಾಂತರ ಉಸಿರನ್ನು ತಗೊಂಡು ಇನ್ನೊಂದು ಹೊಳ್ಳೆಯ ಮುಖಾಂತರ ಉಸಿರನ್ನು ಬಿಡಬೇಕು. ಹೀಗೆ ಒಂದು 21 ಸಲ ಪ್ರತಿ ದಿವಸ ಪ್ರಾಣಾಯಾಮ, ಅನುಲೋಮ ವಿಲೋಮ ಅಂತ ಹೇಳ್ತೀವಿ. ಉಸಿರನ್ನು ತಗೊಳ್ಳೋದು, ಉಸಿರನ್ನ ಬಿಡೋದು, ತಿರ್ಗಾ ಎಲ್ಲಿ ಉಸಿರು ಬಿಡ್ತೀವೋ ಅಲ್ಲೇ ಉಸಿರನ್ನು ತೊಗೊಂಡು ಮತ್ತೆ ಬಿಡೋದು. ಇದು ಒಂದೇ ಸಾಕು, ನಿಮ್ಮ ದೇಹದಲ್ಲಿ ನವ ಚೈತನ್ಯ ತುಂಬಿ ತುಳುಕಾಡುತ್ತೆ ಬಂಧುಗಳೇ. ನಿಮಗೆ ಯಾವ ಎಕ್ಸರ್ಸೈಸು ಬೇಡ, ವಾಕಿಂಗು ಬೇಡ, ಏನೂ ಬೇಡ. ಪ್ರತಿ ದಿವಸ ಎದ್ದ ತಕ್ಷಣವೇ ಒಂದು ಸುಖಾಸನದಲ್ಲಿ ಕೂತ್ಕೊಂಡು ಬೆನ್ನನ್ನು ನೇರವಾಗಿ ಇಟ್ಕೊಂಡ್ಬಿಟ್ಟು ಮನಸ್ಸನ್ನು ಶಾಂತ ಚಿತ್ತದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಈ ಪ್ರಾಣಾಯಾಮ ಮಾಡಿ. ಅನುಲೋಮ ವಿಲೋಮ ಇದೆ. ಇದರಲ್ಲಿ ಸಾವಿರಾರು ಮೆಥಡ್ಗಳಿವೆ, ತುಂಬ ಸ್ಕೂಲ್ ಆಫ್ ಥಾಟ್ಸ್ಗಳಿದೆ. ಇದರಲ್ಲಿ ಎಲ್ಲ ಕಾಂಪ್ಲಿಕೇಶನ್ ಮಾಡ್ಕೋಬೇಡಿ, ಯಾಕಂದರೆ ಎಲ್ಲ ಮಾಡ್ಕೊಂಡಾಗ ನಾವು ಏನೂ ಮಾಡೋಕ್ಕೋಗಲ್ಲ. ಅದಕ್ಕೋಸ್ಕರ ಗ್ಯಾಜೆಟ್ಟು, ಪುಸ್ತಕಗಳು, ಅದು ಇದು ಎಲ್ಲ ಬೇಕಾಗಿಲ್ಲ ನಮಗೆ. ಇದೊಂದು ಸಾಕು, ಅನುಲೋಮ ವಿಲೋಮ ಒಂದು ಮಾಡಿ. ಅದರಲ್ಲೂ ಕೂಡ ಒಂದು ಕೌಂಟಿಂಗ್ ಮೆಥಡ್ ಇದೆ. ಮನಸ್ಸಿನಲ್ಲಿ 1ರಿಂದ 10 ಕೌಂಟ್ ಆಗೋವರೆಗೆ ಒಂದು ಎಡ ಹೊಳ್ಳೆಯಿಂದ ಉಸಿರು ತಗೊಳ್ಳಿ. 15 ಕೌಂಟ್ ಆಗೋವರೆಗೆ ಕುಂಭಕ, ಅಲ್ಲಿ ಉಸಿರನ್ನು ಬಿಗಿ ಹಿಡೀರಿ. ತಿರ್ಗಾ ಬಲ ಹೊಳೆಯ ಮೂಲಕ ಉಸಿರನ್ನು ನಿಧಾನವಾಗಿ ಉಸಿರು ಬಿಡಿ. ಇಷ್ಟೇ ನೀವು ಮಾಡಬೇಕಾಗಿರೋದು. 10, 15, ತಿರ್ಗಾ 10. ಇಡ ಮತ್ತು ಪಿಂಗಳ ಸಮ 10 10. ಸುಷುಮ್ನಾದಲ್ಲಿ ಭ್ರೂ ಮಧ್ಯದಲ್ಲಿ ಉಸಿರನ್ನು ಬಿಗಿ ಹಿಡಿತಾರಲ್ಲ 15. ಹೀಗೆ ಇದು ಒಂದು ಮಾಡಿದ್ರೂ ಸಾಕು, ನಿಮ್ಮ ದೇಹದಲ್ಲಿ ಒಂದು ರೀತಿಯ ನವ ಚೈತನ್ಯ ಉಂಟಾಗುತ್ತೆ, ಜಡತ್ವ ಹೋಗುತ್ತೆ. ಇದನ್ನು ನೀವೇ ಎಕ್ಸ್ಪೆರಿಮೆಂಟ್ ಮಾಡ್ಕೋಬೋದು. ಪ್ರತಿ ದಿವಸ ಬೆಳಗ್ಗೆ ಇಷ್ಟು ಮಾಡಿಕೊಂಡ್ರೆ ಸಾಕು, ನಿಮ್ಮ ಆರೋಗ್ಯ 90% ಸುಧಾರಿಸುತ್ತೆ ಬಂಧುಗಳೇ. ಯಾವ ಯೋಗ ಶಾಲೆಗೂ ಹೋಗಬೇಕಾಗಿಲ್ಲ, ಹೋಗೋರು ಹೋಗ್ಕೊಳ್ಳಿ, ಅದು ಬೇರೆ ವಿಷಯ. ಆದರೆ ಮನೆ ಸಿಂಪಲಾಗಿ ಮಾಡುವಂಥದ್ದು, ಎದ್ದ ತಕ್ಷಣವೇ ನೀವು ಕೆಲವು ಬೆಳಗಿನ ಕೆಲಸ ಕಾರ್ಯಗಳ ಮುಗಿದ ತಕ್ಷಣವೇ ಒಂದು ಲೋಟ ಬೆಚ್ಚಗಿರುವಂತಹ ನೀರನ್ನು ಕುಡಿದು ಜಸ್ಟು ನಿಮ್ಮ ಒಂದು 21 ಸಲ ಮಾಡಿ ಸಾಕಷ್ಟೇ. ನೋಡಿ, ಸೀ the miracle. ಕನ್ನಡಿಯಲ್ಲಿ ಒಂದು ದಿವಸ ನೋಡ್ಕೊಳ್ಳಿ, 21 ದಿವಸ ಆದಮೇಲೆ ನಿಮ್ಮ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೀವೇ ನೋಡ್ಕೊಳ್ಳಿ. ನಿಮ್ಮ ಮುಖದಲ್ಲಿ ಒಂದು ರೀತಿಯ ತೇಜಸ್ಸು ಕಾಣ್ತಾ ಇರುತ್ತೆ, ಕಣ್ಣಲ್ಲಿ ಹೊಳಪು ಕಾಣ್ತಾ ಇರುತ್ತೆ, ಜೊತೆಗೆ ನಿಮ್ಮ ದೇಹದ ಚಯಾಪಚಯ ಕ್ರಿಯೆಗಳು ಎಲ್ಲ ಆ್ಯಕ್ಟಿವೇಟ್ ಆಗಿರುತ್ತೆ. ಇದರ ಮುಂದೆ ಯಾವ ಔಷಧಿ ಕೂಡ ಬೇಕಾಗಿಲ್ಲ ಬಂಧುಗಳೇ. ಇಷ್ಟು ಸುಲಭ ಅಲ್ವಾ ಪ್ರಾಣಾಯಾಮ? ಯಾಕಂದರೆ 108 ಕಲ್ತ್ಕೊಂಡು ಏನೇನೋ ಮಾಡಿ ಅದಕ್ಕೋಸ್ಕರ ಟೈಮ್ ಡೆಡಿಕೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಈಗಿನ ಕಾಲಗಳಲ್ಲಿ. ಹಾಗಾಗಿ ಇಷ್ಟು ಸಿಂಪಲ್ಲಾಗಿ ಸುಲಭವಾಗಿರುವಂತಹ ಈ ಪ್ರಾಣಾಯಾಮವನ್ನು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಗೊತ್ತಿದೆ ಕೆಲವು ಎಷ್ಟೋ ಜನಕ್ಕೆ, ಆದರೆ ಮಾಡಲ್ಲ. ಯಾಕಂದರೆ ನಿಮ್ಮಲ್ಲಿ ಈಗ ನಾಲೆಡ್ಜ್ ಜಾಸ್ತಿ ಆಗ್ತಾಯಿದೆ, ಪ್ರಾಕ್ಟಿಕಲ್ ಕಡಿಮೆ ಆಗ್ತಾಯಿದೆ, ಬುದ್ಧಿವಂತಿಕೆ ಜಾಸ್ತಿ ಆಗ್ತಾಯಿದೆ, ಆದರೆ ಕಾರ್ಯರೂಪಕ್ಕೆ ತರ್ತಾ ಇಲ್ಲ, ನಾವು ಯೋಗಿಗಳಾಗ್ತಾ ಇಲ್ಲ. ಇವತ್ತಿಂದ ಈ ಕ್ಷಣದಿಂದ ಮಾಡಿ ನಿಮ್ಮ ಲಂಗ್ಸ್ಗಳು ಆ್ಯಕ್ಟಿವೇಟ್ ಆಗಲಿ. ಪ್ರಾಣಾಯಾಮ ಮಾಡಿದಾಗ ಯಾವುದೇ ರೀತಿಯ ಕಾಯಿಲೆ, ಇನ್ಫೆಕ್ಷನ್ ಕೂಡ ನಿಮ್ಮ ಹತ್ತಿರ ಕೂಡ ಸುರಿಯೋದಿಲ್ಲ. ಯಾವ ವಯಸ್ಸಿನಿಂದ ಯಾವ ವಯಸ್ಸಿನವರೆಗಾದರೂ ಕೂಡ ಇದನ್ನು ಮಾಡಬಹುದು. ಸುಖಾಸನ, ಬೆನ್ನು ನೇರ ಇರಬೇಕು, ಒಂದು ಹೊಳ್ಳೆಯಿಂದ ಉಸಿರು ತಗೊಳ್ಳಿ, ಮತ್ತೊಂದು ಹೊಳ್ಳೆಯಿಂದ ಉಸಿರು ಬಿಡಿ. ಈ ಒಂದು ಪ್ರೋಸೆಸ್ ಮಾಡಿದ್ರೆ ಸಾಕು, ನಿಮ್ಮ ಆರೋಗ್ಯ 90% ಖಂಡಿತ ಸುಧಾರಿಸುತ್ತೆ ಬಂಧುಗಳೇ.
ಇಷ್ಟು ಸುಲಭವಾಗಿರುವಂತಹ ಪ್ರಾಣಾಯಾಮವನ್ನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಹೀಗೆ ಮುಂದಿನ ಎಪಿಸೋಡಿನಲ್ಲಿ ಇದನ್ನು ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಯಾಕಂದರೆ ನಾನು ಮಾಡ್ತಾ ಇದ್ದು the science of mental health ಅನ್ನುವಂಥ ಸಬ್ಜೆಕ್ಟ್ ತೊಗೊಂಡಿದ್ದೀನಿ ಇವತ್ತಿಂದ. ಕಂಟಿನ್ಯೂಸ್ ಆಗಿ ಇನ್ನು 5 ಎಪಿಸೋಡಲ್ಲಿ ಈ ಮೆಂಟಲ್ ಹೆಲ್ತ್ಗೆ ಸಂಬಂಧಪಟ್ಟಂತಹ ಸೈನ್ಸ್ನ ನಿಮ್ಮ ಮುಂದೆ ಹಂಚ್ಕೋತಾ ಹೋಗ್ತಾ ಇರ್ತೀನಿ ಬಂಧುಗಳೇ. ಹಾಗಾಗಿ ನೀವು ಮಾಡಬೇಕಾದಿಷ್ಟನೇ ಪ್ರಾಣಾಯಾಮ. ಇವತ್ತಿಂದ ಮಾಡಿ ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ನೋಡಿ, ನಿಮ್ಮ ದೇಹದಲ್ಲಿ ಲವಲವಿಕೆಯನ್ನು ನೋಡ್ತೀರಾ, ನಿಮ್ಮಲ್ಲಿರುವಂತಹ ಧೀಶಕ್ತಿ ನಿಮಗೆ ಆಶ್ಚರ್ಯ ಆಗುತ್ತೆ. And you will become a more happy person on this earth. ಈ ಕಾರ್ಯಕ್ರಮವನ್ನು ಕೇಳ್ತಾ ಇರುವಂತಹ ಎಲ್ಲ ಬಸವ ಟಿವಿಯ ಪ್ರೇಕ್ಷಕರುಗಳಿಗೆ ನನ್ನ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.